ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನು ಅಮೃತವನ್ನು ತರುವುದಕ್ಕಾಗಿ ಹೊರಡುವುದಾಗಿ ಹೇಳಿ ತಾಯಿಯಲ್ಲಿ ಭಕ್ಷ್ಯವನ್ನು ಕೇಳಿದುದು. ಆಗ ವಿನತೆಯು ಸಮುದ್ರ ಮಧ್ಯದಲ್ಲಿರುವ ಪ್ರಾಣಿಹಿಂಸಕರಾದ ಬೇಡರನ್ನು ಭಕ್ಷಿಸುವಂತೆ ಅನುಮತಿ ಕೊಟ್ಟುದು ಎಂಬ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ಸರ್ಪಗಳು ಹೇಳಿದ ಮಾತನ್ನು ಕೇಳಿ, ಅಂದರೆ ತಮ್ಮ ತಾಯಿಯಾದ ಗರುಡನ ತಾಯಿಯಾದ ವಿನತೆ ಹಾಗೂ ಗರುಡನ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ತಮಗೆ ಅಮೃತವನ್ನು ತಂದುಕೊಡುವು ಎಂದು ಹೇಳಿದ ಸರ್ಪಗಳ ಮಾತನ್ನು ಕೇಳಿ ಇನ್ನು ಗರುಡನು ತಾಯಿಯನ್ನು ಕುರಿತು, ಅಮ್ಮ, ನಾನು ಈಗಲೇ ಅಮೃತವನ್ನು ತರುವುದಕ್ಕಾಗಿ ಹೊರಡುವೆನು, ನನಗೆ ಆಹಾರವನ್ನೇನಾದರೂ ತೋರಿಸಿಕೊಡು ಎಂದನು. ಅದಕ್ಕೆ ಆ ವಿನತೆಯು, ಕುಮಾರ, ಸಮುದ್ರ ಮಧ್ಯದಲ್ಲಿ ಒಂದು ದೊಡ್ಡ ದ್ವೀಪವುಂಟು. ಅದರ ಒಂದು ಭಾಗದಲ್ಲಿ ಬೇಡರು ವಾಸ ಮಾಡತಕ್ಕ ದೊಡ್ಡ ಹಳ್ಳಿಯೊಂದಿರುವುದು. ಅಲ್ಲಿ ಕೇವಲ ದಯಾಶೂನ್ಯರು, ದುಷ್ಟರು, ತಮ್ಮ ಪಾಪಗಳಿಂದ ಪರಗತಿಗಳನ್ನು ಕೆಡಿಸಿಕೊಂಡವರು ಆದ ನಿಷಾದರು ಬಹಳ ಮಂದಿ ಇರುವರು. ಅವರನ್ನು ನೀನು ಯಥೇಚ್ಛವಾಗಿ ಭಕ್ಷಿಸಿ ಆಮೇಲೆ ಅಮೃತವನ್ನು ತರುವುದಕ್ಕೆ ಯತ್ನಿಸು. ಆದರೆ ಪುತ್ರ, ಈ ಕೊಲೆಗೆಲಸದಲ್ಲಿ ಆ ಬೇಡರನ್ನು ಹೊರತು ಬೇರೆ ಬ್ರಾಹ್ಮಣರನ್ನು ಮಾತ್ರ ಎಂತಹ ಸ್ಥಿತಿಯಲ್ಲಿಯೂ ನೀನು ಅಪಾಯಕ್ಕೆ ಗುರಿ ಮಾಡದಂತೆ ಎಚ್ಚರ ತೆಗೆದುಕೊಳ್ಳಬೇಕು. ಬ್ರಾಹ್ಮಣನು ಅಗ್ನಿಗೆ ಸಮಾನನು. ಯಾವ ಪ್ರಾಣಿಗಾದರೂ ಅವನು ಅವಧ್ಯನು. ಬ್ರಾಹ್ಮಣನ ಕೋಪವು ಸೂರ್ಯಾಗ್ನಿಗಳಿಗೂ ವಿಷಕ್ಕೂ ಆಯುಧಕ್ಕೂ ಸಮಾನವು. ಸಮಸ್ತ ಪ್ರಾಣಿಗಳಿಗೂ ಬ್ರಾಹ್ಮಣನೇ ಮೇಲೆಂದು ಹೇಳುವರು. ಈ ಕಾರಣದಿಂದ ದೊಡ್ಡವರು ಬ್ರಾಹ್ಮಣನನ್ನು ಪೂಜಿಸುವರು. ಆದುದರಿಂದ ನಿನಗೆ ಎಷ್ಟೇ ಕೋಪವಿದ್ದರೂ ಯಾವ ಸಂದರ್ಭದಲ್ಲಿಯೂ ಬ್ರಾಹ್ಮಣನನ್ನು ಕೊಲ್ಲಬೇಡ. ಅಂಥವನಿಗೆ ದ್ರೋಹವನ್ನು ಎಣಿಸಬೇಡ. ತೀಕ್ಷ್ಣ ವ್ರತವುಳ್ಳ ಒಬ್ಬ ಬ್ರಾಹ್ಮಣನು ಕೋಪಗೊಂಡಾಗ ಅವನ ಕೋಪವು ದಹಿಸುವಂತೆ ಅಗ್ನಿ ಸೂರ್ಯರು ದಹಿಸಲಾರರು. ಆದುದರಿಂದ ನಾನು ಹೇಳುವ ಕೆಲವು ಲಕ್ಷಣಗಳನ್ನು ನೋಡಿ ನೀನು ಬ್ರಾಹ್ಮಣನೇ ಅಲ್ಲವೇ ಎಂದು ತಿಳಿದುಕೋ. ಬ್ರಾಹ್ಮಣನೇ ಸಮಸ್ತ ಪ್ರಾಣಿಗಳಿಗೂ ಮೊದಲು ಹುಟ್ಟಿದವನು, ನಾಲ್ಕು ವರ್ಣಗಳಲ್ಲಿ ಮೇಲಾದವನು, ತಂದೆಗೂ ಗುರುವಿಗೂ ಸಮಾನನು ಎಂದಳು. ಆಗ ಗರುಡನು, ಅಮ್ಮ, ಬ್ರಾಹ್ಮಣನೆಂಬುವನು ಹೇಗಿರುವನು? ಅವನ ಶೀಲ ಸ್ವಭಾವಗಳೆಂತವು? ಅವನ ಪ್ರಭಾವವೇನು? ನೋಡುವುದಕ್ಕೆ ಅವನು ಅಗ್ನಿಯಂತೆ ಜ್ವಲಿಸುವನೇ, ಚಂದ್ರನಂತೆ ಶೀತಲವಾಗಿರುವನೇ? ಅವನನ್ನು ಗುರುತು ಹಿಡಿಯುವುದು ಹೇಗೆ? ನನಗೆ ಚೆನ್ನಾಗಿ ತಿಳಿಯುವಂತೆ ಅವನ ಮುಖಲಕ್ಷಣಗಳನ್ನೆಲ್ಲ ತಿಳಿಸಬೇಕು ಎಂದನು.
ಅದಕ್ಕೆ ಆ ವಿನತೆಯು, ಪುತ್ರ, ಬೇರೆ ಲಕ್ಷಣಗಳೇನು ಈಗ ನಿನಗೆ ಅವಶ್ಯವಿಲ್ಲ. ನೀನು ಆ ಬೇಡರನ್ನು ನುಂಗುವಾಗ ನಿನ್ನ ಕಂಠದಲ್ಲಿ ಮುಳ್ಳು ಚುಚ್ಚಿದಂತಾದರೆ, ಇಲ್ಲವೇ ಕೊಳ್ಳಿಯಿಂದ ಸುಟ್ಟಂತಾದರೆ, ಆಗ ಅದರಲ್ಲಿ ಬ್ರಾಹ್ಮಣನ ಸಂಬಂಧವುಂಟೆಂದು ತಿಳಿ. ಎಷ್ಟೇ ಕೋಪದಲ್ಲಿಯೂ ನೀನು ಮಾತ್ರ ಆ ಬ್ರಾಹ್ಮಣನನ್ನು ಕೊಲ್ಲಬೇಡ. ಅಲ್ಲದೆ ನಿನ್ನ ಹೊಟ್ಟೆಯೊಳಕ್ಕೆ ಹೋದ ಮೇಲೆಯೂ ಜೀರ್ಣಿಸದಿದ್ದರೆ ಆಗ ಅದರಲ್ಲಿ ಬ್ರಾಹ್ಮಣನ ಸಂಬಂಧವುಂಟೆಂದು ತಿಳಿ ಎಂದಳು. ವಿನತೆಗೆ ಗರುಡನ ವೀರ್ಯವೆಂತಹುದು ಎಂಬುದು ಚೆನ್ನಾಗಿ ತಿಳಿದಿದ್ದರು ಸರ್ಪಗಳ ಮೋಸದಿಂದ ಮಹಾವ್ಯಸನಕ್ಕೀಡಾದ ಆಕೆಯು ಅವನಿಗೆ ಹೀಗೆಂದು ಆಶೀರ್ವಾದ ಮಾಡಿದಳು. ಕುಮಾರ, ನಿನ್ನ ರೆಕ್ಕೆಗಳನ್ನು ವಾಯುದೇವನು ರಕ್ಷಿಸಲಿ, ಚಂದ್ರ ಸೂರ್ಯರು ನಿನಗೆ ಬೆಂಗಾವಲಾಗಿರಲಿ, ಅಗ್ನಿಯು ನಿನ್ನ ಶಿರಸ್ಸನ್ನು, ವಸುಗಳು ಅಷ್ಟ ದಿಕ್ಕುಗಳಲ್ಲಿಯೂ ಇದ್ದು ನಿನ್ನ ಶರೀರವನ್ನು, ಸರ್ವಗತನಾದ ವಿಷ್ಣುವು ನಿನ್ನ ಸರ್ವಾವಯವಗಳನ್ನು ರಕ್ಷಿಸುತ್ತಿರಲಿ. ನಾನು ಸದಾ ನಿನ್ನ ಶ್ರೇಯ ಪ್ರಾರ್ಥನೆಯನ್ನು ಮಾಡುತ್ತಾ ಅದಕ್ಕೆ ಬೇಕಾದ ಮಂಗಳ ಕಾರ್ಯಗಳನ್ನು ನಡೆಸುತ್ತಾ ಇಲ್ಲಿಯೇ ಕುಳಿತಿರುವೆನು. ನಿನಗೆ ದಾರಿಯಲ್ಲಿ ಶುಭವಾಗಲಿ, ನಿನ್ನ ಪ್ರಯತ್ನವು ಸಿದ್ಧಿಸಲಿ ಎಂದಳು. ತಾಯಿಯ ಮಾತನ್ನು ಕೇಳಿದೊಡನೆ ಗರುಡನು ರೆಕ್ಕೆಗಳನ್ನು ಬಿಚ್ಚಿ ಆಕಾಶಕ್ಕೆ ಹಾರಿಬಿಟ್ಟನು. ಕ್ಷುಧಾತುರನಾಗಿದ್ದ ಗರುಡನು ನೆಟ್ಟಗೆ ಆ ಬೇಡರ ಹಳ್ಳಿಯಿದ್ದ ಕಡೆಗೆ ಹೊರಟು ಕಾಲ ಯಮನಂತೆ ಅಲ್ಲಿಗೆ ಪ್ರವೇಶಿಸಿದನು. ಮೊದಲು ಆ ಬೇಡರನ್ನೆಲ್ಲ ಸಂಹರಿಸುವುದಕ್ಕಾಗಿ ದೊಡ್ಡ ಧೂಳನ್ನೆಬ್ಬಿಸಿದನು. ಸಮುದ್ರದ ನೀರನ್ನೆಲ್ಲ ಮೇಲೆಬ್ಬಿಸಿ ಅವರನ್ನು ಮುಳುಗಿಸಿದನು. ಸಮೀಪದಲ್ಲಿದ್ದ ಪರ್ವತಗಳನ್ನು ವೃಕ್ಷಗಳನ್ನು ಕಿತ್ತು ತಂದು ಅವರ ಮೇಲೆ ಹಾಕಿದನು. ಆಮೇಲೆ ಸತ್ತು ಕೆಟ್ಟು ಭಯದಿಂದ ಓಡುತ್ತಿದ್ದ ಆ ಬೇಡರು ಬರುವ ದಾರಿಯಲ್ಲಿ ದೊಡ್ಡದಾಗಿ ಬಾಯನ್ನು ತೆರೆದು ಕುಳಿತನು. ಭಯದಿಂದ ಓಡಿ ಬಂದ ಬೇಡರೆಲ್ಲರೂ ಹಿಂದು ಮುಂದು ತೋರದೆ ಗರುಡನ ಬಾಯೊಳಗೆ ಪ್ರವೇಶಿಸಿಬಿಟ್ಟರು. ಕಾಡಿನಲ್ಲಿ ಬಿರುಗಾಳಿಯು ಧೂಳು ಎದ್ದು ಮರಗಿಡಗಳೆಲ್ಲ ಆಡುತ್ತಿರುವಾಗ ಅಲ್ಲಿ ಪಕ್ಷಿಗಳು ಭಯಪಟ್ಟು ದಿಕ್ಕು ತೋರದೆ ಆಕಾಶಕ್ಕೆ ಹಾರುವಂತೆ ಆ ಬೇಡರು ಸಾವಿರಾರು ಸಂಖ್ಯೆಯಿಂದ ಆ ಗರುಡನ ದೊಡ್ಡ ಬಾಯೊಳಗೆ ಪ್ರವೇಶಿಸಿಬಿಟ್ಟರು. ಹಸಿವಿನ ಆತುರದಿಂದಿದ್ದ ಆ ಪಕ್ಷಿರಾಜನು ಆ ಬೇಡರನ್ನೆಲ್ಲ ನುಂಗುವುದಕ್ಕಾಗಿ ತನ್ನೇ ಬಾಯನ್ನು ಮುಚ್ಚಿಕೊಂಡನು. ಈ ರೀತಿಯಾಗಿ ಗರುಡನು ಆ ಎಲ್ಲ ಬೇಡರನ್ನು ಭಕ್ಷಿಸಿಬಿಟ್ಟನು. ಇದು 28ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.